ಹೋ, ಈ ನನ್ನ ಮಗನ್ ಚಂದ ನೆನ್ಕೊಂಡ್ಬಿಟ್ರೆ ಮುಗ್ದೋಯ್ತು ಕತೆ. ಮಂತಾವಲ ನೀರೆಲ್ಲ ಎಲ್ಲ ಹೋಗ್ಬೇಡ, ಆಟ ಆಡಕ್ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲಾರು ಹೋಗಿ ಆಟ ಆಡ್ಕೊಂಡ್ ಬರೋಣಂತ. ಇವಾಗ ನೋಡಿದ್ರೆ ಬಂದೇ ಇಲ್ವಲ್ಲ ಕಳ್ಳನ ಮಗ.
ಪಾಪ ಸುನಿಲ, ಯಾಕೋ ಯಾಕೆ ಏನಾಯ್ತಲ್ಲ ಪಾಪ? ಯಾಕೆ ಹಿಂಗ್ ನಿಂತೀಯ ಮನೆ ಆಚೆ ಕಡೆ ಬಂದ್ಬಿಟ್ಟು? ಹಾ, ಅದ್ಯಾಕೋ ಹಿಂಗ್ ನಿಂತೀಯೋ? ಏನ್ ಯೋಚನೆ ಮಾಡ್ಕೊಂಡ್ ನಿಂತೀಯೋ? ಎಲ್ಲೋಗ್ಬೇಕಂತ ನೋಡ್ತಿದೀಯೋ?
ಆ, ಈ ಅಜ್ಜಿ ನೋಡಿ ಹೆಂಗ್ ಮಾತಾಡುತ್ತೆ. ನಾನು ಎಲ್ಲಿಗೆ ಹೋಗೋಣ? ನಾನೇನು ಯೋಚನೆ ಮಾಡೋಣಜ್ಜಿ? ನಾನು ಏನು ಮಾಡ್ತಿರಲ್ ಕಣಜ್ಜಿ, ಓದ್ಕೊಳ್ತಿದ್ದೆ ಕಣಜ್ಜಿ. ಆ, ಈ ಅಜ್ಜಿಗೆ ಏನು ಗೊತ್ತಾಗಲ್ಲ.
ಅಲ್ವಲ್ಲ ಪಾಪ, ಹಾ ನಿಮ್ಮ ಅಜ್ಜಿ ಏನಾರ ದಡ್ಡಿ ಅನ್ಕೊಂಡಿದ್ಯಲ್ಲ? ಹಾ, ಪರವಾಗಿಲ್ಲ ಕಣೋ ನೀನು ಅಂತಾರೋ. ಹಾ ಅಲ್ಕಳ್ಳ, ಕೈಲಿ ನೋಡಿದ್ರೆ ಒಂದ್ ಪುಸ್ತಕ ಇಲ್ಲ, ಪೆನ್ ಇಲ್ಲ, ಎಕ್ಸರ್ಸೈಸ್ ಇಲ್ಲ, ಏನಿಲ್ಲ, ಓದ್ಕೊಳ್ತಿದ್ದೀನಂತೀಯಲ್ಲೋ. ಹಾ, ನಿಮ್ಮ ಅಜ್ಜಿ ಓದಿಲ್ದಿರ್ಬೋದು ಕಣ, ಆದ್ರೆ ಎಲ್ಲನೂ ಗೊತ್ತಾಗುತ್ತೆ. ಆಹಾ, ಪರವಾಗಿಲ್ಲ ಕಣ ನೀನು ಅಂತಾರ. ಕಿವಿಲ್ ನಾನೇನ್ ದಾಸವಾಳ ಹೂವು ಇಟ್ಕೊಂಡಿದ್ದೀನಿ ಅನ್ಕೊಂಡಿದ್ಯಾ ನೀನು? ಹಾ
ಹಾ, ಈ ಅಜ್ಜಿ ನೋಡಿ ಹೆಂಗ್ ಮಾತಾಡುತ್ತೆ. ಅದೇ ಹೆಂಗ್ ಗೊತ್ತೇನಜ್ಜಿ, ಓದೋದಾದ್ರೆ ಬರೀ ಪುಸ್ತಕ ಇಟ್ಕೊಂಡು ಓದೋದಲ್ಲ ಕಣಜ್ಜಿ, ಬುಕ್ ಇಟ್ಕೊಂಡು ಓದೋದಲ್ಲ, ಮನ್ಸಲ್ಲೇ ನೆನೆ ಉರುವು ಹಾಕೋಣದು, ರಿವೈಂಡ್ ಹೊಡೆಯೋದು. ನಿಂಗ್ ಗೊತ್ತಾಗಲ್ಲ ಸುಮ್ನಿರು. ನೀನು ಓದಿದ್ರೆ ನಿನಗೆ ಗೊತ್ತಾಗ್ತಿತ್ತು ಅಷ್ಟೇ. ನೆನೆ ನಿನ್ನೆ ಮೇಷ್ಟ್ರು ಮಾಡಿದಾರ ನೋಡ್ ಪಾಠನ, ಅದನ್ನ ಅಲ್ಲೇ ನೆನೆ ಓದ್ಕೊಂಡು ತಿರ್ಗಾ ಮನೇಲಿ ಬಂದು ಒಂದ್ಸಲಿ ಓದ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಓದ್ಕೊಂಡ್ಬಿಟ್ರೆ ತಲೆಯಲ್ಲಿ ಕರೆಕ್ಟಾಗಿ ಕುತ್ಕೊಳದ್ ಕಣಜ್ಜಿ. ಅದಕ್ಕೆ ಮನ್ಸಲ್ಲೇ ನೆನೆ ಉರು ಹೊಡಿತಿದ್ದೆ ಕಣಜ್ಜಿ ಅಷ್ಟೇ ನೆನೆ, ಇನ್ನೇನಿಲ್ಲ.
ಹ್ಮ್ ಹಿಂಗೂನು ಓದ್ಕೊಳ್ತಾರೆ ಇಲ್ಲ ಪಾಪ. ನನಗೂ ಗೊತ್ತಿರಲ್ಲ ಕಣೋ. ಸರಿ ಆಯ್ತು, ಹೆಂಗೋ ದೇವ್ರ ದಯದಿಂದ ನೀನ್ ಏನಾರ ಮಾಡಪ್ಪ, ಹೆಂಗ ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತಕೊಂಡು ಒಳ್ಳೆ ಪೊಲೀಸ್ ಕೆಲಸ ಏನಾರು ತಗೊಂಡ್ಬಿಟ್ರೆ ನನ್ಗೂನು ಈ ಗೌರಜ್ಜಿಗೂನು ನನ್ನ ಮೊಮ್ಮಗಂಗ್ ಸಾಕಿದ್ದಕ್ಕೂ ಒಂದ್ ಎಮ್ಮೆ ಕಳ್ಳೆ ಪಾಪ. ಹಾ
ಹ್ಞೂ ಹ್ಞೂ ಸರ್ಕಣಜ್ಜಿ ಆಯ್ತು ಬಿಡು, ತಲೆ ಕೆಡಿಸ್ಕೊಬೇಡ ನೀನು. ನಾನು ಚೆನ್ನಾಗಿ ಓದ್ಬಿಟ್ಟು ಪೊಲೀಸ್ ಕೆಲಸ ತಗೊಂಡು ನಿನಗೆ ಕಾರನ್ನೆಲ್ಲ ಕಾರೆಲ್ಲ ತಗೊಂಡ್ಬಿಟ್ಟು ಕಾರಲ್ಲೆಲ್ಲ ಕೂರಿಸ್ಕೊಂಡು ಓಡಾಡ್ತೀನಿ ಸುಮ್ಮನಿರೋದಿ, ನೀನು ತಲೆ ಕೆಡಿಸ್ಕೋಬೇಡ. ಅಪ್ಪ ಹಿಂಗೆ ಅಮ್ಮಂಗೆ ಎಲ್ಲಾರ್ಗು ನಿನ್ಗೆ ಎಲ್ಲಾರ್ಗು ಚೆನ್ನಾಗಿ ಸಾಕ್ತೀನಿ ಬಿಡು, ನೀನು ತಲೆ ಕೆಡಿಸ್ಕೋಬೇಡ. ಅದಕ್ಕೆ ನಾನು ಕೇಳಿದಾಗೆಲ್ಲ ದುಡ್ಡು ಕೊಡ್ಬೇಕು ನಿನ್ಗೆ. ಆಮೇಲೆ ನಾನು ದೊಡ್ಡವನಾದ್ಮೇಲೆ ನೋಡ್ಕೋಬೇಕಂದ್ರೆ ಚೆನ್ನಾಗಿ ಇವಾಗ ನಂಗೆ ದುಡ್ಡು ಕೊಡ್ಬೇಕು ನೀನು, ಸರಿನಾ?
ಎಲ್ಲ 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 ಲೇ ಸುನೀಲ, ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ದೇನಪ್ಪ ಈ ಹುಡುಗನು ಮುಂದೆ ಇವನ್ ಸಾಕ್ತಾನಂತೆ, ಅದಕ್ಕೆ ಈ ನನ್ನ ಮಗಂಗೆ ನಾನು ಕೇಳ್ದಂಗೆ ಕೇಳ್ದಂಗೆ ನಾನು ದುಡ್ಡು ಕೊಡ್ಬೇಕಂತೆ. ನೋಡ್ರಿ ಕತೆನ ಹೆಂಗೈತೆ ಕತೆನ. ಅಬಾ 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 ಬಾ ಲೇ, ನೀನ್ ಸಾಕೋದು ಬೇಡ ಏನು ಬೇಡ ಕಣಪ್ಪ ಸ್ವಾಮಿ. ಈಗ ಒಂದ್ ಕೆಲಸ ಮಾಡು, ಆ ನಿಂಗಣ್ಣಯ್ಯರ ಹೋಟ್ನಲ್ಲಿ ಹೋಗ್ಬಿಟ್ಟು ಅಂಗಡಿ ತ ಹೋಗ್ಬಿಟ್ಟು ಆ ನಿಂಗಣ್ಣಯ್ಯರ ಅಂಗಡಿ ತ ಹೋಗ್ಬಿಟ್ಟು ಹಂಗೇನೆ ತಗ ಒಂದ್ ಅರ್ಧ ಕೆಜಿ ರವೆ ಪ್ಯಾಕೆಟ್ ತಗೊಂಬ, ಉಪ್ಪಿಟ್ಟನಾರ ಮಾಡೋಣ.
ಹ್ಮ್ ಹೋಗಜ್ಜಿ ಸುಮ್ಮನೆ, ಉಪ್ಪಿಟ್ಟು ಬೇಡ ಎಂಥದ್ದು ಬೇಡ. ನಾನು ಉಪ್ಪಿಟ್ಟು ತಿನ್ನಲ್ಲ, ನಾನು ತಗೊಂಬರಲ್ಲ ಕಣಜ್ಜಿ, ನಾನು ಓದ್ಕೋಬೇಕು ಹೋಗ್ ಸುಮ್ಮನೆ, ನಾನು ಏನು ತಗೊಂಬರಲ್ಲ. ಈ ಅಜ್ಜಿ ನೋಡಿ ಯಾವಾಗ್ಲೂ ಬರೀ ಉಪ್ಪಿಟ್ಟು ಮಾಡ್ತಿರುತ್ತೆ. ಅಜಯ್ ಚಿತ್ರಾನ್ನ ಮಾಡಜ್ಜಿ, ಚಿತ್ರಾನ್ನ ಮಾಡ್ಬಿಟ್ಟು ಬೋಂಡ ಮಾಡಜ್ಜಿ, ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಲೇ ಪಾಪ ಸುನೀಲ, ನನಗೀಗ ಪುರ್ಸೊತ್ತಿಲ್ಲ ಕಣ, ಬೋಂಡ ಬಜ್ಜಿ ಎಲ್ಲ ಮಾಡ್ಕೊಂಡ್ ಕೂತ್ಕೊಳಕ್ಕೆ ನನಗೆ ಪುರ್ಸೊತ್ತಿಲ್ಲ. ನಾಳೆ ಬೇಕಾದ್ರೆ ನಿಮ್ಮ ಅಮ್ಮ ಹಿಂಗೆ ಹೇಳ್ತೀನಿ, ಮಾಡ್ಕೊಡ್ತಾರವ್ರು. ಈಗ ಒಂದ್ ಕೆಲಸ ಮಾಡು, ಆ ನಿಂಗಣ್ಣೊಂದು ಅಂಗಡಿ ತ ಹೋಗ್ಬಿಟ್ಟು ತಗ, ಹೋಗ್ಬಿಟ್ಟು ಒಂದ್ ಅರ್ಧ ಕೆಜಿ ರವೆ ಪ್ಯಾಕೆಟ್ ತಗೊಂಬ ತಗಳ, ದುಡ್ಡು ಕೊಡ್ತೀನಿ, ಹೋಗ್ ತಗೊಂಬ ಹೋಗ್ ಬಿರ್ನಿ.
ಹಾ ಹೋಗಜ್ಜಿ ಸುಮ್ನೆ, ನಾನು ಏನು ತಗೊಂಬರಲ್ಲ, ನಾನು ಓದ್ಕೋಬೇಕು, ನನ್ಗೆ ಓದ್ಕೊಳೋದು ಐತ್ ಕಣಜ್ಜಿ, ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಸುಮ್ನೆ ಹೋಗು. ಇವಾಗಿನೂ ನೋಡಿ ಈ ಅಜ್ಜಿ ಚೆನ್ನಾಗಿ ಓದ್ತಾ ಅಂತ ಹೇಳ್ಬಿಟ್ಟು ಓದ್ಕಂತಿರೋನ್ಗೆ ಈ ಅಜ್ಜಿ ಈಗ ಅಂಗಡಿ ತಾವು ಕಳಿಸ್ತೈತೆ. ಆ ಹೋಗಜ್ಜಿ ಸುಮ್ನೆ.
ಅವಲ್ಲ ಪಾಪ, ನೀನೇ ಹೇಳ್ದಲ್ಲೋ ಇವಾಗಿನ್ನೂ ಬುಕ್ ಇಲ್ದಂಗೆನೇ ಮನ್ಸಲ್ಲೇ ಓದ್ಕೋಬೋದು ಕಣಜ್ಜಿ ಅಂತ. ಹಂಗೇನೇ ಮನ್ಸಲ್ಲಿ ಓದ್ಕೊಂಡು ಓದ್ಕಣ್ತಾ ಓದ್ಕಣ್ತಾ ಹೋಗಿ ಹಂಗೇನೇನೆ ಅಂಗಡಿ ತಾವ್ ಹೋಗ್ಬಿಟ್ಟು ತಗೊಂಬಾರ ಹಂಗೇನೇನೆ ರವೆನಾ.
ಹೋ ನಾನು ಯಾಕಾದ್ರೂ ನಮ್ಮ ಅಜ್ಜಿಗೆ ಹೇಳಿದ ಏನ ಸುಮ್ಮನಾಗ್ದಲೆ, ಈಗಿನ್ನ ಮುಗೀತು ನನ್ನ ಕತೆ. ಆ, ನಮ್ಮ ಅಜ್ಜಿ ಏನಿಲ್ಲ, ತೋಟದ ಹೋಗ್ಬಾರಪ್ಪ ಮನ್ಸಲ್ಲಿ ಓದ್ಕೊಂಡು, ಮನೆ ಕೆಲಸ ಮಾಡ್ಬಾರಪ್ಪ ಮನ್ಸಲ್ಲಿ ಓದ್ಕೊಂಡು ಅಂತ ಹೇಳುತ್ತೆ. ಅದೇನೋ ಅಂತಾರಲ್ಲ ಗಾದಿ, ಇರ್ಲಾರ್ದೆ ಏನೋ ಬಿಟ್ಕೊಂಡ್ರ ನಂಗೆ ಹಂಗ್ ಬಿಟ್ಕೊಂಡಂಗಾಯ್ತು ನನ್ ಕತೆ ಇವಾಗ.
ಏನೋ ಏನೋ ಮನ್ಸಲ್ಲೇನೋ ಗುಸು ಗುಸು ಅಂತಿದ್ಯಾ, ಯಾಕೆ ಏನಾಯ್ತು? ಹಾ ಏನ್ ಯೋಚನೆ ಮಾಡ್ತಿದ್ಯೋ, ಒಬ್ನೇ ಏನೇನೋ ಹೇಳ್ಕೊಂತಿದ್ಯಾ?
ಅದೇ ಏನು ಏನು ಯೋಚನೆ ಮಾಡ್ತಿಲ್ಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಇವತ್ತನೇ ತಗೊಂಬಂದ್ ಕೊಡೋದು, ನನಗೆ ಆಗಾಗ್ಲೇ ಕಳಿಸ್ಬೇಡ, ನಾನು ಓದ್ಕೋಬೇಕು ಸರಿನಾ?
ಸರಿ ಸರಿ ಆಯ್ತು ಕಣಪ್ಪ, ಹೋಗ್ವಾ ಹೋಗು, ಇನ್ನೇನ್ ಕೆಲಸ ಹೇಳಲ್ಲ, ಓದ್ಕೊಂಡಂತೆ ಹೋಗು, ಇದೊಂದ್ಸಲಿ ಹೋಗ್ ತಗೊಂಬಂದ್ಬಿಡು ಹೋಗಪ್ಪ.
ಇದೆಂದ್ಲ ಪಾಪ ಸುನೀಲ, ಎಲ್ಲ ಹೋಗ್ತಿದ್ಯಲ್ಲ ಒಲೆ, ಎಲ್ಲ ಹೋಗ್ತಿರೋದು? ಹಾ, ಇವತ್ತು ಭಾನುವಾರ ರಜೆ ಇರೋದಕ್ಕೂ ಅದಕ್ಕೂ ಊರ್ ತಿರ್ಗಕ್ಕೆ ಹೊಲ್ಟ್ಬಿಟ್ಟೆ ಅನ್ನು. ಹಾ.
ತಾತೋಯ್, ನೀನ್ ಏನೇನು ಹೇಳ್ಬೇಡ ನೋಡಿ, ಇವಾಗ್ಲೇ ಹೇಳ್ತಿದೀನಿ ಮತ್ತೆ. ಈ ತಾತ ನೋಡು ಏನೇನು ಹೇಳುತ್ತೆ, ಯಾಕೆ ಅರೆ ಹೊಡೆಯಕ್ಕೆ ನಾನ್ ಯಾಕೆ ಊರ್ ತಿರ್ಗಕ್ ಹೋಗೋಣ? ಹ್ಮ್ ಈ ತಾತ ನೋಡು ತಾತೋಯ್, ಮತ್ತೆ ಏನ್ ಗೊತ್ತೇನ್ ತಾತ, ನಾನು ಓದ್ಕೊಂತಿದ್ದೆ, ಅಜ್ಜಿ ಆ ನಿಂಗಣ್ಣರ ಅಂಗಡಿ ತಾವ ಹೋಗ್ಬಿಟ್ಟು ಏನು ರವೆ ಪಾಕೆಟ್ ತಗೊಂಬ ಒಂದ್ ಅರ್ಧ ಕೆಜಿ ಅಂತ ಹೇಳ್ಕೊಂಡ್ ತಾತ, ಹೋಗ್ ತಗೊಂಬರಕ್ ಹೋಗ್ತಿದೀನಿ, ನಾನೇನ್ ಊರ್ ಸುತ್ತಕ್ಕೆಲ್ಲ ಹೋಗ್ತಿರೋದು. ಹ್ಮ್ ಈ ತಾತ ನೋಡು ಏನೇನೋ ಹೇಳುತ್ತೆ. ಹ್ಮ್ ಅಷ್ಟೇನೆ, ಇನ್ನೊಂದ್ಸಲಿ ಹಿಂಗ್ ಹೇಳಿದ್ರೆ ನಾನು ಹಿಂಗ್ ಮಾತಾಡ್ಸಲ್ಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಆಹೋ.
ಹ್ಞೂ ಸರ್ ಕಣಪ್ಪ ಸ್ವಾಮಿ, ತಪ್ಪಾಯ್ತು ಹೋಗು, ಇನ್ನೇನು ಹೇಳಲ್ಲ ಹೋಗು, ಇನ್ನೇನು ಹೇಳಲ್ಲ ಹೋಗು. ಒಂದ್ ಕೆಲಸ ಮಾಡು, ಆ ಅಂಗಡಿ ತಾವಿಂದ ಬೇಗ ಬಿರ್ನೆ ಬಾ, ತಿಂಡಿ ತಿನ್ಕೊಂಡು ಒಂಚೂರು ಹೊಲ್ತಾ ಹೋಗ್ಬಿಟ್ಟು ಗೊಬ್ಬರ ಚೆಲ್ ಬರನ್ ಬಾರೋ ಬಿರ್ನೆ. ನನಗೆ ಒಬ್ನಿಗೇನೇನೆ ಸುಸ್ತಾಗ್ಬಿಡುತ್ತೆ, ನೀನೊಂಚೂರು ಗೊಬ್ಬರ ಎಲ್ಲ ತುಂಬ್ಕೊಂಬಂದ್ ತುಂಬ್ಕೊಂಬಂದ್ ಕೊಡುವಂತೆ, ನಾನು ಚೆಲ್ತೀನಿ ಬಾ ಬಿರ್ನೆ, ಹೋಗಿ ಬಂದ್ಬಿಡೋಣ.
ತಾತೋಯ್, ನಾನು ಎಲ್ಲೂ ಬರಲ್ ಕಣ್ ತಾತ, ನಾನು ಹೊಲ್ತಾವಲೂ ಬರಲ್ಲ, ಎಲ್ಲೂ ಬರಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ನಾನಂತೂ ಬರಲ್ಲ, ನಾನು ಆಟ ಆಡಕ್ ಹೋಗ್ಬೇಕು, ಓದ್ಕೋಬೇಕು ನಾನು. ಓದ್ಕೊಂಡ್ಬಿಟ್ಟು ಆಮೇಲೆ ಆಟ ಆಡಕ್ ಹೋಗ್ತೀನಿ. ನನ್ಗೆ ಹೋಮ್ವರ್ಕ್ ಸಿಕ್ಕಾಬಟ್ಟೆ ಐತೆ ಬರೆಯಕ್ಕೆ, ನಾನು ಹೋಮ್ವರ್ಕ್ ಬರೀಬೇಕು, ಬರೀಲಿಲ್ಲ ಅಂದ್ರೆ ಮೇಷ್ಟ್ರು ಏರಿಕ್ ಬಿಡ್ತಾರೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ನನಗೆ ಹೋಮ್ವರ್ಕ್ ಐತೆ, ನಾನು ಕರಿಬೇಡ ಎಲ್ಲನೂ, ನಾನು ಹೊಲ್ತಾವಲು ಬರಲ್ಲ, ಎಲ್ಲೂ ಬರಲ್ಲ, ಅಜ್ಜಿ ಬಂದ್ರೆ ಕರ್ಕೊಂಡೋಗ ಅಷ್ಟೇ. ಇದೊಂದು ಅಪರೂಪಕ್ಕೆ ರಜಕ್ಕೆ ಈ ತಾತ ಈ ಅಜ್ಜಿ ಈ ಮನೆಯವ್ರು ಎಲ್ಲಾರು ನನ್ಗೆ ಒಂದ್ ಗಳಿಗೆ ಬಿಡ್ದಂಗೆ ಗೋಳಾಯಿ ಕಾಣ್ತಿರ್ತಾರೆ, ಅಲ್ಲೋಗು ಅದ್ ತಗಂಬ ಇದ್ ತಗಂಬ, ಆ ಕೆಲ್ಸ ಮಾಡು ಈ ಕೆಲ್ಸ ಮಾಡು ಅಂತ. ಆ ಎಲ್ಲಾರ ಮುಂದೂ ಮಕ್ಳಿಗೆಲ್ಲ ಹಂಗೆ ಮಾಡ್ತಾರ, ಹಂಗೆ ಅನ್ನಿಸ್ತಾರ, ಎಷ್ಟ್ ಚೆನ್ನಾಗ್ ಆಟ ಆಡಕ್ ಬಿಡ್ತಾರೆ. ನಮ್ಮಲ್ಲ ನೋಡಿದ್ರೆ ಹಿಂಗ ಅನ್ನಿಸ್ತಾರೆ. ಥೂ.
ಬಾ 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 ಲೇ ಸುನಿಲ, ಪರವಾಗಿಲ್ಲ ಕಣೋ ನೀನು ಅಂತಾರೋ ಮಾತಾಡೋದು ಎಲ್ಲಿ ಕಲ್ತಿದ್ದಲೇ ಪಾಪ, ಎಲ್ಲಿ ಕಲ್ತಿದ್ದು ಮಾತಾಡೋದು? ಈ ಪಾಟಿ ಚೆನ್ನಾಗಿ ಮಾತಾಡ್ತೀಯ ಹಂಗಾರೆ ಯಾರ ಮಂದ್ಲೂ ಮಕ್ಳು ತಾವ ಅವ್ರ ಹುಡುಗರು ತಾವ್ ಕೆಲಸ ಮಾಡ್ಸಲ್ವೇನೋ? ಹಾ.
ಕೆಲಸ ಹೇಳಿರೆ ಆಯ್ತು ಅಲೆ. ಆ, ಮೇಷ್ಟ್ರು ನನಗೆ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಬರೆಯಕ್ ಕೊಟ್ಟಿದ್ದಾರೆ, ನಾನು ಓದ್ಕೋಬೇಕು, ಟೆಸ್ಟ್ ಐತೆ, ಅದೈತೆ ಇದೈತೆ ಅನ್ಕೊಂಡು ನಾಟಕ ಮಾಡ್ಕೊಂಡು ಆ, ಕಳ್ಳವ್ ಥರ ಆಡೋದು ನೀನ್ ಕಳ್ಳ. ಅಬ್ಬಾ ಅಬ್ಬಾ ಅಬ್ಬಾ, ಅಲ್ಲೇ ಹೇಳೋದಾಯ್ತು, ಏನಾರು ಹೇಳಿರೆ ಕೆಲಸ ಹೇಳಿರೆ ಆಯ್ತು ಅಲೆ ಹೇಳ್ಬಿಡ್ತಾನೆ ನನಗೆ ಹೋಮ್ವರ್ಕ್ ಐತೆ ಅದು ಇದು ಅಂತ ನಾಟಕ ಮಾಡ್ಕೊಂಡು. ನಡಿಯ ಏನ್ ಸಾಕು, ನಡಿಯ ಹೊಲ್ತಾ ಹೋಗ ನಡಿಯೋ, ಬಿರ್ನೆ ಬಾ ಹೋಗು, ತಿಂಡಿ ತಿನ್ಕೊಂಡು ಹೋಗ್ ಬರೋಣ.
ಸರಿ ಬಿಡು ಆಯ್ತು, ಅದಕ್ಕೆ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ, ಬರ್ತೀನಿ. ಥೂ, ಹ್ಮ್ ವಾರಕ್ಕೊಂದ್ ಸಿಗೋದೊಂದ್ ರಜಾ, ಆ ರಜಕ್ಕೂ ನೀ ತಾತ ನೋಡು ಹೊಲ್ತಾವ್ ಕರ್ಕೊಂಡು ಹೋಗ್ಬಿಟ್ಟು ಕೆಲಸ ಮಾಡ್ಸುತ್ತೆ, ಯಾಕೆ ಅರೆ ಹೊಡಿಯಕ್ಕೆ.
ಪಾಪ ಸುನಿಲ, ಒಂದ್ ಕೆಲಸ ಮಾಡ್ಲಾ ಪಾಪ ನೀನು? ಆ ಚೀಲದಲ್ಲಿ ನೋಡು ಮಧ್ಯದಲ್ಲಿ ಇಟ್ಟಿದ್ದೀನಿ, ಹೊಲದ ಮಧ್ಯದಲ್ಲಿ ಇಟ್ಟಿದ್ದೀನಿ ಆ ಚೀಲನ. ನೀನು ಬಕೆಟಲ್ಲಿ ತುಂಬ್ಕೊಂಬಂದು ತುಂಬ್ಕೊಂಬಂದು ನನಗೆ ಕೊಡ್ತಿರು, ನಾನು ಚೆಲ್ಕೊಂಬಂದ್ಬಿಡ್ತೀನಿ ಕಣ. ಒಂದ್ ಅರ್ಧ ಗಂಟೆ ಆಗಷ್ಟು ನೋಡು ಅಷ್ಟೇ, ಆ, ಜಾಸ್ತಿ ಹೊತ್ತೇನಾಗಲ್ಲ. ಆ, ಬಿರ್ನೆ ಮಂತ ಹೋಗೋಣ, ನೀನ್ ಒತ್ತು ಮಾಡಿರೆ ನೋಡು ಲೇಟ್ ಆಗ್ಬಿಡುತ್ತೆ ನೋಡು, ಇವಾಗಲೇ ಹೇಳ್ತಿದ್ದೀನಿ. ಬಿರ್ ಬಿರ್ನೆ ಬಿರ್ ಬಿರ್ನೆ ತುಂಬ್ಕೊಂಬ, ಸರಿನಾ?
ಹ್ಮ್, ಸರಿ ಕಣ್ತಾತ ಆಯ್ತು, ಬಿರ್ ಬಿರ್ನೆ ಚಲ್ಕೊಂಬರ್ತಾತ, ನನಗ್ ಬಿಸ್ಲು, ನನಗ್ ನಿನ್ಕೊಳಕ್ಕಾಗಲ್ಲ. ಹ್ಮ್ ಒಂದ್ ಕೆಲಸ ಮಾಡು, ನನಗ್ ಸಂಜೆ ನಲ್ವತ್ತು ರೂಪಾಯಿ ಕೊಡ್ಬೇಕು ನೋಡು ಚರ್ಮುರಿ ಬೋಂಡ ತಿನ್ನಕ್ಕೆ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಆ, ಹಂಗಾದ್ರೆ ಮಾತ್ರ ನಾನು ಕೊಡ್ತೀನಿ, ಇಲ್ಲ ಅಂದ್ರೆ ನೋಡಿ ಇವಾಗ್ಲೇ ಹೊರಟು ಬಿಡ್ತೀನಿ ತಿರ್ಗಾ ಮಂತಾವ್ಲೇನೆ.
ಕಳ್ಳೆ ಪಾಪ ಕೊಡ್ತೀನಿ ನಡಿಯೋ. ಆ, ಇದಕ್ಕೆ ಕೂಲಿ ಕೇಳ್ತಿದೀಯನ್ನಪ್ಪ ಆಗಿರೆ. ಆ, ಪರವಾಗಿಲ್ಲ, ಆಯ್ತು ಆಯ್ತು, ಆ, ಸರಿ ಕೊಡ್ತೀನಿ. ಆ, ಹೋಗಪ್ಪ ಬಿರ್ನೆ ತುಂಬ್ಕೊಂಬ, ಓಡೋಗೋ ಓಡೋಗೋ.
ಇಲ್ಲ ರಂಗಪ್ಪ, ಗೊಬ್ಬರ ಚಲ್ತಿದೇನೋ ಅಲೇ? ಅಬ್ಬಾ ಅಬ್ಬಾ, ಪರವಾಗಿಲ್ಲ ಕಣೋ, ಒಂದ್ ಕ್ಷಣ ಮಂತಾವ್ ಕೂತ್ಕೊಳಲ್ವಲ್ಲೋ, ಏನೇನೋ ಮಾಡ್ತಿರ್ತೀಯಪ್ಪ. ಹಾ.
ಎಲೇ ಹ್ಞೂ ಕಳ್ಳ ಶಂಕರಣ್ಣ, ಇನ್ನೇನ್ಲ ಮಾಡೋದು? ಅಲ್ಲೇ ಒಂದ್ ಸ್ವಲ್ಪ ಮಳೆ ಬೇರೆ ಬರು ಕೊಡಂಗಾಯ್ತು. ಆ, ತಿರ್ಗಾ ಮಳೆ ಬಂದ್ಬಿಟ್ರೆ ಸರಿ ಆಗಲ್ಲ ಗೊಬ್ಬರ ಚೆಲ್ಲಕ್ಕೆ. ಅದಕ್ಕತ್ಲಾಗಿ ತಗೊಂಬಂದೆ ಕಣ, ಪುರ್ಸತ್ತಿತ್ತು ಅತ್ಲಾಗಿ. ಅಲ್ಲೇ ಮನೇಲಿ ತಗೊಂಬಂದು ಇಟ್ಕೊಂಡಿದ್ದೆ. ಆ, ಅವತ್ತು ಟೌನಿಗೆ ಹೋಗಿದ್ದೆ ನೋಡು ತಿಪ್ಟೂರ್ಗೆ, ಎರಡು ಚೀಲ ಹಾಕೊಂಬಂದಿದ್ದೆ. ಒಂದ್ ಚೀಲ ಅವತ್ತು ಉಗ್ಗಿದ್ದೆ, ಹದಿನೈದು ದಿವಸದಿಂದ ಉಗ್ಗಿದ್ದೆ ಕಣ. ಅಲ್ಲೇ ತಿರ್ಗಾ ಇವತ್ತು ತಗೊಂಬಂದು ಉಗ್ತಿದ್ದೀನಿ.
ಸರಿ ಸರಿ ಕಣಪ್ಪ, ಆಯ್ತು. ಏನೋ ಮಾಡ್ತಿದೀಯ ಮಾಡಪ್ಪ, ಒಂದ್ ಕ್ಷಣ ನಿನ್ಕಣಲ್ಲ. ಏನೇನೋ ಮಾಡ್ತಿರ್ತೀಯ ನೋಡು. ನಾನು ಸುಮ್ಮನೆ ಇನ್ನೂ ಗೊಬ್ಬರ ತಂದಿಲ್ಲ ಏನಿಲ್ಲ, ಇವತ್ತೋಗಿ ಇನ್ನು ತಗೊಂಬರ್ಬೇಕು, ಚೆಲ್ಬೇಕು. ಆ, ಅಲ್ಲೇ ನೀನು ಗೊಬ್ಬರ ಚೆಲ್ತಿದೀಯಪ್ಪ, ಚೆಲ್ಲು ಚೆಲ್ಲು, ಹೆಂಗ ಒಳ್ಳೇದಾಗ್ಲಿ.
ಹಲೋ, ಇನ್ನು ಮೊನ್ನೆ ಇನ್ನು ತಗೊಂಬಂದ್ ಚೆಲ್ಲಿದ್ದಲ್ಲ, ಹಾ ಅಲ್ಲೇ ಒಂದ್ ವಾರ ಆಗಿಲ್ಲ ಏನಿಲ್ಲ, ಅಲ್ಲೇ ತಿರ್ಗಾ ತಗೊಂಬರ್ತಿದ್ಯಾ? ನಾನಂತೂ ಚೆಲ್ಲಿರಿಲ್ಲ ಇನ್ನೂನು, ಅದಕ್ಕೆ ತಗೊಂಬಂದ್ ಬಿರ್ನೆ ಹಾಕ್ತಿದ್ದೀರಪ್ಪ. ಹಾ ನೀನ್ ನೋಡಿದ್ರೆ ಇನ್ನು ಗೊಬ್ಬರ ಎಲ್ಲ ಒಂದ್ಸಲಿ ಒಂದ್ ಎರಡ್ ಸಲ ಏನೋ ಹಾಕಿದ್ಯಾ, ಅಲ್ಲೇ ತಿರ್ಗಾ ನೀನೇ ಅರ್ಜೆಂಟ್ ಮಾಡಿ ನನಗಿನ್ನೂ ಹಾಕಿದ್ಯಾ ಅಂತ ಹೇಳ್ತಿದ್ಯಲ್ಲೋ, ಪರವಾಗಿಲ್ಲ ಕಣ ನೀನು ಅಂತಾರ.
ಕಣ, ಆ, ಚ ತಗೊಂಬಂದು ಒಂದ್ ಎರಡ್ ಸಲ ಏನೋ ಚೆಲ್ಲಿದೀನಿ ಅಲ್ಲೇ. ಆ, ಇನ್ನೇನ್ ಇನ್ನೊಂದ್ ಸಲಿ ಹಾಕ್ಬೇಕಷ್ಟೇನೇನೆ ನೀನೇನು. ಆ, ರಾಗಿ ಏನೋ ಚೆನ್ನಾಗಿದಾವೆ. ಆ, ಸರಿ ಆಯ್ತು ಬಿಡು. ಏನಾರ ಬರ್ಬೇಕೇನೋ? ನಾನು ಏನಾರ ಚೆಲ್ಕೊಡೋಣ ಒಂಚೂರು. ಹಾ.
ಲೇ ಬ್ಯಾಡ್ ಕಣ್ ವಾಗ, ಇದೊಂದೇ ಪಟ್ಟಿ ಇನ್ನೇನು ಮುಗಿಸ್ಕೊಂಬರ್ತೀನಿ ವಾಗು. ಇನ್ನೇ ನೀನು ಟೌನಿಗೆ ಬೇರೆ ಹೋಗ್ಬೇಕಂತಿದ್ಯಾ, ಹೋಗಿ ತಗೊಂಬ ಹೋಗ್ ನೀನು ಗೊಬ್ಬರ ಇನ್ನೇನು.
ಸರಿ ಸರಿ ಕಣಪ್ಪ, ಆಯ್ತು. ಆ, ಬೀರ್ ಬೀರ್ನೆ ಚೆಲ್ಲು, ಮತ್ತೆ ತಿರ್ಗಾ ಮಳೆಗಿಳೆ ಬಂದೋತು ಮತ್ತೆ.